Hello everyone, welcome back to my YouTube channel Ashview vlog. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮೆಲ್ರಿಗೂ wishing you a very happy new year. So ಹೊಸ ವರ್ಷ ಎಲ್ಲ ಹೊಸದು, ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಕೊತೀನಿ. ಸೊ ನಾವು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ವಿ ಇವತ್ತು. ಆ್ಯಕ್ಚುಲಿ ಫಸ್ಟ್ ಜಾನ್ ಪೂಜೆ ಎಲ್ಲ ಮುಗಿಸ್ಕೊಂಡು ಲೆವೆನ್ ಫಾರ್ಟಿ ಫೈವ್ ಆಗ್ತಾಯಿದೆ. ಇವಾಗ ಕೂತಿದ್ದೀನಿ ವಿಡಿಯೋ ಮಾಡೋಣ ಅಂತ. ನ್ಯೂ ಇಯರ್ನ ನೈಟೇ ಸೆಲೆಬ್ರೇಟ್ ಮಾಡಿದ್ವಿ ಫ್ರೆಂಡ್ಸ್ ಜೊತೆ. ಸೊ ಅದೆಲ್ಲ ಸ್ವಲ್ಪ ಸ್ಮಾಲ್ ಸ್ಮಾಲ್ ವೀಡಿಯೋಸ್ ಎಲ್ಲ ತೊಗೊಂಡಿದ್ದೀನಿ ನಿಮ್ಗಳ ಜೊತೆ ಶೇರ್ ಮಾಡೋಣ ಅಂತ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಇನ್ ಕೇಸ್ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. So let's get start. ಬೆಳ್ಳುಳ್ಳಿ ಪೇಸ್ಟ್
ಮತ್ತು ವ್ಯೂವರ್ಸ್ಗೆ ಬೋರ್ ಆಗಬಾರ್ದು ಒಂದೇ ಆ್ಯಂಗಲ್.
ಬಿಡು, ಹೊರಗಡೆ ಏನೋ ತೆಗೆಯಂತಂಗೆ ಕುಕಿಂಗ್ ಮಾಡು. ರೆಡಿನಾ ಒಲೆ ಉರಿಯೋಕ್ಕೆ?
ಹ್ಞೂ, ರೆಡಿ.
ಸೌದೆ ಒಲೆ ರೆಡಿ. ನಾನು ಒಂದು ಟ್ರೈಪಾಡ್ ಆರ್ಡ್ರ್ ಮಾಡಿದ್ದೀನಿ, ನಿಂಗೆ ಗೊತ್ತಾ?
ಹ್ಞೂ ಹ್ಞೂ
ಟ್ರೈಪಾಡ್ ಆರ್ಡ್ರ್ ಮಾಡಿದ್ದೀನಿ. ಅದು ಡೀಸೆಲ್ ಎಲ್ಲಿ?
ಇಲ್ಲ ಇದೆ.
ಹಾಂ, ಇದು ಪೇಪರು ಪೇಪರ್ ಇದ್ದಿದ್ರೆ ಇನ್ನೂ ಬೇಗ ಹತ್ಕೊಂಡ್ಬಿಡುತ್ತೆ.
ಹ್ಞೂ, ಇದು ಒಣ ಎಲ್ಲ ಇಟ್ಟಿದ್ದೀನಿ, ಹತ್ತುತ್ತೆ.
ಎಲ್ಲಿಗೆ ಹತ್ತುತ್ತೆ? ಎಲ್ಲಿಗೆ ಹತ್ತುತ್ತೆ?
ಅದೇ ಒಂದು ಸ್ವಲ್ಪ ಕೆಂಡನೇ.
ಅದು ನಾವು ಚೆಕ್ ಮಾಡ್ತಾ ಇರಬೇಕು.
ಇವೇ ಬೇಗ ಬೇಗ ಹತ್ತಲ್ಲ.
ಚಿಕ್ಕ ವಿಕ್ಕು ಅವು, ಇನ್ನೂ ದೊಡ್ಡ ವಿಕ್ರು ತಲೆ ಕೆಟ್ಟೋಗುತ್ತೆ ಹತ್ಕೊಳಕ್ಕೆ. ಸಣ್ಣ ಸಣ್ಣ ವಿಕ್ಕು ಅಲ್ಲಿ ತಗೊಂಬಂದು ತಗೊಂಬಂದು ಅಲ್ಲಿ ಅಲ್ಲಿಟ್ಟಿದೆಲ್ಲ ಹಿಂಗೆ ಕಚ್ಚೋಕೆ ಇವು ಹತ್ಕೊಳ್ಳಲ್ಲ ಬೇಗ.
ಆಮೇಲೆ ಈಗ ಇದು ಇಟ್ಟರೆ ಪಾತ್ರೆ ಎಲ್ಲ ಶೇಖರಿಸಿರ್ಬೇಕು ಅಂತ. ನಾವೊಂದಲ್ಲ ಅದೊಂದಲ್ಲ ಆಡ್ತು. ಏನಾಯ್ತು?
ಅಲ್ಲ, ಇದು ಹತ್ಕೊಂತ
ಈ ಕಡೆಯಿಂದ ಇಟ್ಟಿದ್ದೀನಿ ನಾನು.
ಅಪ್ಪ.
ನೀನು ಕುತ್ಕೋಬೋದಾ ನೋಡ್ಕೊಂತ? ಅವತ್ತಿಷ್ಟು ಬೇಗ ಆಗೋಗಿತ್ತು ಚಿಕನ್ನು.
ಹ್ಞೂ, ಹೀಗೆ ಒಂದು ಸಲ ಹತ್ಕೊಂಬಿಟ್ರೆ ಆಗುತ್ತೆ ಅದು.
ಸೌದೆಗಳು ಹತ್ಕೊಂಡ್ಬಿಟ್ರೆ.
ಅದೇ ಒಂದು ಸ್ವಲ್ಪ ಅದು ದೊಡ್ಡದು ಹತ್ಕೊಂಬಿಟ್ರೆ ಕೆಂಡ ಇರುತ್ತೆ. ಕೆಂಡ ಒಂದಾದರೆ ಆರಾಮಾಗಿ ಬೆಂಕಿ ಆರಾಮಾಗಿ ಹತ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಹತ್ಕೋಬೇಕು.
ಇಡೀ ಮಫ apple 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 ಹಾಕ್ತೀನಿ.
ಹ್ಞೂ ಹ್ಞೂ ಅದು ಸ್ವಲ್ಪ ಬೆಂಕಿ ಕಡಿಮೆ ಆಗ್ತದೆ.
ಸಿಡಿದು ತಿಂದ ಸಿಡಿ.
ಹಾಂ, ಅದು ಇದು ಅದೇನೇ ಈರುಳ್ಳಿ ಒಗ್ಗರಣೆ ಅಂದ್ರೇ ಮಜಾ.
ಈರುಳ್ಳಿ
ಹ್ಞೂ, ಸ್ಮೆಲ್ಲೇ ಮಜಾ.
ಅಷ್ಟೇ ಹಾಕ್ಲಲ್ವಾ?
ಹ್ಞೂ.
ಹ್ಞೂ ಅವಳೊಬ್ಬಳೇ ಇರಲ್ಲ.
ಬಾಗಿಲು ತೆಗೆದ ತಕ್ಷಣ ಎದ್ರಕೊಂಡು ರೂಮೊಳಗೆ ಮಂಚ ಕಡೆಗೆ ತುರ್ಕೊಂಡು ಎದ್ರಕೊಂಡ್ಲ ಪಾಪ.
ಹ್ಞೂ
ಬೆಂಕಿನ ಸ್ವಲ್ಪ ಇಡ್ಲಾ?
ಕಾಣ್ತಲ್ವಾ?
ಹ್ಞೂ, ಅದು ಬಿಡು, ಅವ್ರಿಗೆ ಸಣ್ಣ ಸಣ್ಣದು ಇಟ್ಕೊಂಡು ಮನೆ ಅದು ಹತ್ರ ಹತ್ರ ಬಿಟ್ಟರೆ ಬಿಡುತ್ತೆ.
ಹ್ಞೂ ನಿಂಗೆ ಇಷ್ಟನಾ?
ಅದು ಊದು.
ನೋಡ್ತಾ ಇರ್ಬೋದು, ಇಲ್ಲಿ ಪದೇ ಪದೇ ಬೆಂಕಿ ಆರೋಗ್ತಾ ಇತ್ತು.
ಹ್ಞೂ.
ಗೊತ್ತಿಲ್ಲ ಏನಕ್ಕೆ ಅಂತ, ಬಟ್ ಲಾಸ್ಟ್ ಟೈಮ್ ಮಾಡಿದಾಗ ತುಂಬ ಚೆನ್ನಾಗಿ ಹುರಿದೋಗ್ಬಿಟ್ಟಿತ್ತು. ಅಂದರೆ ಬೇಗನೆ ಆಗಿಬಿಟ್ಟಿತ್ತು ಅಡುಗೆ. ಮೋಸ್ಟ್ಲಿ ಕಟ್ಟಿಗೆ ಸ್ವಲ್ಪ ಹಸಿ ಇತ್ತು ಅನಿಸುತ್ತೆ. ಸೊ ಇಲ್ಲಿ ಊದ್ತಾನೆ ಇದ್ವಿ ಊದ್ತಾನೆ ಇದ್ವಿ, ಆಗ್ತಾನೆ ಇರಲಿಲ್ಲ. ನಂಗೆ ಅದಕ್ಕೆ ನಗು ಬರ್ತಾ ಇದೆ ಇಲ್ಲಿ. ಫೈನಲಿ ಊದಿ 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 ಮತ್ತೆ ಬೆಂಕಿ ಬರ್ತಾಯಿತ್ತು, ಮತ್ತೆ ಆರೋಗ್ತಾ ಇತ್ತು. ಟೊಮೆಟೊ ಇನ್ನೊಂದು ಹಾಕ್ಬೇಕೇನೋ?
ಇಲ್ಲ ಬಿಡ, ಬೇಕಾದ್ರೆ ತಂದ್ಕೊಡ್ತೀನಿ.
ತಾಂಬು ವಾಶ್ ಮಾಡ್ಕೊಂಬಾ. ಇಲ್ಲಿ ಇಲ್ಲಿ ಕಿಚನಲ್ಲಿದೆ. ಚಿಕನ್ ಕರಿ ಮಾತ್ರ ತುಂಬಾ ಟೇಸ್ಟಿಯಾಗಿತ್ತು. ಯೂಶ್ವಲಿ ನಾನ್ ವೆಜ್ ಐಟಮ್ಸ್ ಅಂದ್ರೆ ಟೇಸ್ಟ್ ಇರುತ್ತೆ, ಬಟ್ ಈ ಸಲ ಸೌದೆ ಒಲೆಯಲ್ಲಿ ಮಾಡಿದ್ವಲ್ಲ, ಸೊ ಅದ್ರದ್ದು ಸ್ಮೋಕಿ ಫ್ಲೇವರ್ ಎಲ್ಲ ಆ್ಯಡ್ ಆಗಿಬಿಟ್ಟು ತುಂಬಾ ಎನ್ಹಾನ್ಸ್ ಆಗಿತ್ತು ಅದ್ರ ಟೇಸ್ಟು. ಏನು ಮಾಡ್ತಿದ್ಯಾ ಸಿದ್ದು?
ಏನಿಲ್ಲ ನೋಡಪ್ಪ, ಕೆಲಸ ಎಲ್ಲ ಆಯಿತು, ಇವಾಗ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀನಿ.
ಹಾಂ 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 ಏನು ಕೆಲಸ ಎಲ್ಲ ಆಯಿತು?
ಅಡುಗೆ ಮಾಡಿದ್ದು ಹೊರಗಡೆ, ಚಿಕನ್ ಅಡುಗೆ.
ಏನು ಅಡುಗೆ ಮಾಡಿದೆ? ಯಾರು ಮಾಡಿದ್ದು, ನೀನಾ ನಾನಾ?
ನಾನೇ.
ಆ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಬಿಡು ಯಾರು ಮಾಡಿದ್ರು ಅಂತ.
ಮಾಡಬೇಕು, ಆಮೇಲೆ ಪಾರ್ಟಿ ಮಾಡಬೇಕು.
ಏನು ಪಾರ್ಟಿ? ಚಿಕನ್ ಮಾಡಿದ್ದಾಯಿತು, ನೆಕ್ಸ್ಟ್?
ನೆಕ್ಸ್ಟ್ ಹೊರಗಡೆ ಟಿ ವಿ ನೋಡೋದು, ಬಾನ್ಫೈರ್ ಹಾಕೋದು.
ಓ, ಬಾನ್ಫೈರ್ ಬೇರೆ ಇದೆನಾ?
Yes.
Okay okay okay. So full ಜೋರು New Year ಹಂಗದಲ್ವ ನಮ್ಮದು.
ಹ್ಞೂ.
ಆಯಿತಾ? ಇಲ್ಲೆಲ್ಲ ಬಿಟ್ಟ ಇಲ್ಲಿ.
ಅದು ಸ್ವಲ್ಪ ಮಣ್ಣು ಆಚೆ ಬರುತ್ತಾ ಅದಕ್ಕೆ.
ಆ್ಯಕ್ಚುಲಿ ನನಗೆ ರೈಸ್ ಲೈಟ್ಸ್ ಆಗಿರ್ಬೋದು ಅಥವಾ ಈ ವಾರ್ಮ್ ಕಲರ್ ಲೈಟ್ಸ್ ಅಂದರೆ ತುಂಬಾ ಇಷ್ಟ. ನಾನು ತುಂಬ ಜಾಸ್ತಿ ಡೆಕೋರೇಷನ್ಗೆಲ್ಲ ಅದೇ ಯೂಸ್ ಮಾಡೋದು. ನನ್ನ ಹಳೆ ವೀಡಿಯೋಸ್ ಎಲ್ಲ ನೀವು ನೋಡಿದ್ರೆ ನಿಮ್ಗೆ ಗೊತ್ತಿರ್ಬೋದು, ನನ್ನ ಬ್ಯಾಕ್ಗ್ರೌಂಡಲ್ಲೂ ಅಷ್ಟೇ ರೈಸ್ ಲೈಟ್ಸ್ ಅಥವಾ ಈ ಥರ ಯೆಲ್ಲೋ ಕಲರ್ ಲೈಟ್ಸ್ನೇ ಯೂಸ್ ಮಾಡ್ತಿದ್ದೆ. ಇದು ಆ್ಯಕ್ಚುಲಿ ದೀಪಾವಳಿಗೆ ಹಾಕಿರೋ ಲೈಟ್ಸ್. ಇದು ಕಿಟ್ಟಿಗೆ ಡೆಕೋರೇಟ್ ಮಾಡಿದ್ದು ಕ್ರಿಸ್ಮಸ್ದು, ತೆಗ್ದೇ ಇಲ್ಲ. ವ್ರತ್ ವ್ರತ್. ಸೊ ಸಖತ್ ಚಳಿ ಇದೆ ಇಲ್ಲಿ, ಸೊ ಅದಕ್ಕೆ ಬಾನ್ಫೈರ್ ಹಾಕಿದ್ದೀವಿ. ಚೆನ್ನಾಗಿ ಹತ್ಕೊಂಡಿದೆ. ಶ್ರೀದು ಹೇಳಿದ್ರು ಹೇಳು.
ಹಾಫ್ ಅನ್ ಅವರ್ ಇದೆ. ಹಳೆ ವರ್ಷದಲ್ಲಿ ಹಾಫ್ ಅನ್ ಅವರ್ ಮಾತ್ರ ಉಳ್ಕೊಂಡಿದೆ.
ಮಫು ದೂರ ಇರೋ ಮಗನೇ. ಮಫು ಬೇಟೆ ಇಲ್ಲಿ ಇಲ್ಲಿ ಚಿಂಟು.
ಟೈಮ್ ಇವಾಗ ಲೆವೆನ್ ಫಿಫ್ಟೀನ್ ಆಗಿದೆ. ವೀಕೆಂಡ್ ಅಲ್ವಾ, ಸೊ ಕಿಚ್ಚ ಅವ್ರು ಬರ್ತಾರೆ ಅಂತ ಬಿಗ್ ಬಾಸ್ ನೋಡ್ತಾ ಇದ್ವಿ. ಅದನ್ನ ಮುಗಿಸ್ಕೊಂಡು ಇವಾಗ ಆಚೆ ಬಾನ್ಫೈರ್ ಹಾಕಿದ್ವಿ. ಚೆನ್ನಾಗಿ ನಡೀತಾ ಇದೆ. <laughs> ನ್ಯೂ ಇಯರ್ಗೆ ಒಳ್ಳೆ welcome ಮಾಡ್ತಾ ಇದ್ದೀವಿ. ಆಗ್ಲೇ ಅಂದರೆ ಸಖತ್ ಚಳಿ ಇರುತ್ತೆ ಅಂತ ನಾವು ಮಧ್ಯಾಹ್ನನೇ ಕುಕ್ಕಿಂಗ್ ಎಲ್ಲ ಮಾಡ್ಕೊಂಡ್ಬಿಟ್ವಿ. ಅಂದರೆ ಆಚೆ ಕಡೆ ಒಲೆಯಲ್ಲಿ ಕುಕ್ ಮಾಡಿದ್ವಿ, ನಾನ್ ವೆಜ್ ಕುಕ್ ಮಾಡಿದ್ವಿ. ಇವಾಗ ಬಾನ್ ಫೈರ್ ಹಾಕಿದ್ವಿ. <laughs> ಮಾತಾಡಂಗೆ ಮಾತಾಡು.
Hi.
Hi hi.
ನೋಡಿ, ಟೈಮ್ ಲೆವೆನ್ ಫಿಫ್ಟೀನ್ ಆಗಿದೆ.
Yes
ಒಂದು ಫಾರ್ಟಿ ಮಿನಿಟ್ಸ್ ಅಷ್ಟೇ ಇದೆ, ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟೇ ಇದೆ.
yes, all set to welcome new year.
Yes.
Yes. ಅದೇ ಆ ಕಬೋರ್ಡಲ್ಲೇ. Yeah, happy new year.
Ayan, చిన్న చిన్న స్టూల్ తెచ్చుకో. అయాన్, ఆ చిన్న స్టూల్ తెచ్చుకో. ఆ చిన్న స్టూల్ ఉంది, కూర్చో. అది కాదు, రాది అది.
Night ನನ್ನ ಫ್ರೆಂಡ್ಸ್ ಎಲ್ಲ ಮನೆಗೆ ಬಂದಿದ್ದರು. ಸೊ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅವ್ರಗಳ ಜೊತೆ. ಸೆಲೆಬ್ರೇಷನ್ ಅಂದಮೇಲೆ ಆ ಮ್ಯೂಸಿಕ್, ಡ್ಯಾನ್ಸ್, ಫನ್, ಗೇಮ್ಸ್ ಎಲ್ಲ ಇದ್ದೇ ಇರುತ್ತೆ. ಸೊ ನಾವು ಅಷ್ಟೇ ಡ್ಯಾನ್ಸ್ ಎಲ್ಲ ಮಾಡಿ ಗೇಮ್ಸ್ ಎಲ್ಲ ಆಡಿದ್ವಿ. ಲಾಸ್ಟ್ ಕಿಟಿಯಲ್ಲಿ ನಾನು ಏನು ಗೇಮ್ ಪ್ಲ್ಯಾನ್ ಮಾಡಿದ್ದೋ ಅದೇ ಗೇಮ್ನ ಈ ಸಲನೂ ಆಡಿಸಿದ್ದೆ. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಯೂಶ್ವಲಿ ನಾವು ನ್ಯೂ ಇಯರ್ ಅಂದರೆ ಬೇರೆ ಎಲ್ಲಾದರೂ ಹೋಗ್ತಿದ್ವಿ, ಅಥವಾ ನಾವೇ ಸೆಲೆಬ್ರೇಟ್ ಮಾಡ್ತಿದ್ವಿ, ಅಥವಾ ಹೈದ್ರಾಬಾದ್ ಎಲ್ಲಾದರೂ ಹೋಗ್ಬಿಟ್ಟು ಸೆಲೆಬ್ರೇಟ್ ಮಾಡ್ತಿದ್ವಿ. ಬಟ್ ಈ ಸಲ ನಮ್ಮ ಮನೆಗೆ ನನ್ನ ಫ್ರೆಂಡ್ಸ್ ಬಂದಿದ್ದರು. ತುಂಬ ಚೆನ್ನಾಗಿ ಅನ್ನಿಸ್ತು ಸೆಲೆಬ್ರೇಟ್ ಮಾಡಿದ್ದು ಅವ್ರುಗಳ ಜೊತೆ.